ವಾರ್ತೆಗಳ ವಿವರ. 2023-24ನೇ ಸಾಲಿನ ರಾಜ್ಯ ಬಜೆಟ್ ಮಂಡನೆ ಆರಂಭವಾಗಿದ್ದು, 14ನೇ ಬಾರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಜೆಟ್ ಮಂಡಿಸ್ತಾ ಇದ್ದಾರೆ. ಈ ಮೂಲಕ ದಾಖಲೆ ಕೂಡ ಬರೆದಿದ್ದಾರೆ.
ರಾಜ್ಯದ ವಿಧಾನಮಂಡಲದ ಕಲಾಪಗಳನ್ನು ಸುಗಮವಾಗಿ ನಡೆಸುವ ಉದ್ದೇಶದಿಂದ ಹಾಗೂ ಕರ್ನಾಟಕ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಕಲಾಪದ ಮಾಹಿತಿ ಸುಲಭವಾಗಿ ಲಭ್ಯವಾಗಿಸುವ ನಿಟ್ಟಿನಲ್ಲಿ ವಿಧಾನಮಂಡಲದ ಚಟುವಟಿಕೆಗಳ ಡಿಜಿಟಲೀಕರಣದ ಯೋಜನೆಯನ್ನು
ವಿಧಾನಸಭೆಯಲ್ಲಿ ಪ್ರಸಕ್ತ ಸಾಲಿನ ಆಯವ್ಯಯ ಮಂಡಿಸ್ತಾ ಇರುವ ಸಿದ್ದರಾಮಯ್ಯ ಅವರು ಕಾನೂನು ಸುವ್ಯವಸ್ಥೆ ಕಾಪಾಡೋದು, ಸಾಮಾಜಿಕ ಸೇವೆ, ಮೂಲ ಸೌಕರ್ಯ ಒದಗಿಸೋದು, ಸಮಾಜದ ದುರ್ಬಲ ವರ್ಗಗಳ ಕಲ್ಯಾಣ, ಪರಿಸರ ಸಂರಕ್ಷಣೆ, ಆರ್ಥಿಕ ಅಭಿವೃದ್ಧಿಗೆ ಉತ್ತೇಜನ, ರೈತರ ಏಳಿಗೆ, ಸಂಪನ್ಮೂಲಗಳ ನ್ಯಾಯಯುತ ಹಂಚಿಕೆ ಮತ್ತು ಸಮಾನ ಅವಕಾಶಗಳ ಸೃಜನೆ ಮಾಡುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ ಅಂತ ಹೇಳಿದ್ರು. ಇನ್ನು ಶಿವಮೊಗ್ಗಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಕೊಡುಗೆ ಉತ್ತಮ ಬಜೆಟ್ನಲ್ಲಿ ಹಲವು ಅನುದಾನಗಳನ್ನ ಕೊಡಿದ್ದಾರೆ. ಇಂದು ರಾಜ್ಯದಲ್ಲಿ ಬಜೆಟ್ ಮಂಡನೆಯಾಗಿದ್ದು, ಈ ಉತ್ತಮ ಬಜೆಟ್ನಲ್ಲಿ ಶಿವಮೊಗ್ಗಕ್ಕೆ ಹಲವಾರು ಅನುದಾನಗಳನ್ನ ನೀಡಲಾಗಿದೆ. ಶಿವಮೊಗ್ಗದಿಂದ ಶಿಕಾರಿಪುರ ರೈಲ್ವೆಗೆ 150 ಕೋಟಿ ಅನುದಾನ, ತೀರ್ಥಹಳ್ಳಿಯ ಅಡಕೆ ಸಂಶೋಧನಾ ಕೇಂದ್ರಕ್ಕೆ 10 ಕೋಟಿ ರೂಪಾಯಿ ನೆರವು, ಶಿವಮೊಗ್ಗ ಶಿಕಾರಿಪುರ ರೈಲ್ವೆ ಮಾರ್ಗಕ್ಕೆ 150 ಕೋಟಿ ರೂಪಾಯಿ, ಪ್ರಸಕ್ತ ಸಾಲಿನಲ್ಲಿ ಶಿವಮೊಗ್ಗ ವಿಮಾನ ನಿಲ್ದಾಣ ಕಾಮಗಾರಿ ಪೂರ್ಣ, ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಶಿವಮೊಗ್ಗ ಕೊರಗು ಶಿಗ್ಲು ಬೋಟ್ ಸೇವೆ ಇರ್ತದೆ. ಶಿವಮೊಗ್ಗದಲ್ಲಿ ನಾರಾಯಣಗುರು ವಸತಿ ಶಾಲೆ ಆರಂಭ ಯೋಜನೆಗಳನ್ನ ಇಂದಿನ ಬಜೆಟ್ ಮಂಡನೆಯಲ್ಲಿ ಮಂಡಿಸಲಾಗಿದೆ.
ಗಮನದಲ್ಲಿಟ್ಟುಕೊಂಡು ಪೊಲೀಸ್ ಇಲಾಖೆಯಲ್ಲಿನ ಮೂಲಭೂತ ಸೌಕರ್ಯಗಳನ್ನು ಉನ್ನತೀಕರಿಸುವುದು ಮತ್ತು ಸರ್ಕಾರದ ಆದ್ಯತೆಯಾಗಿರುತ್ತದೆ. ಈ ನಿಟ್ಟಿನಲ್ಲಿ ಪೊಲೀಸ್ ಠಾಣೆ ಮತ್ತು ಕಚೇರಿ ಕಟ್ಟಡಗಳು, ಎಂಟಿ ಶೆಡ್, ಶಸ್ತ್ರಾಗಾರ ಮುಂತಾದ ಕಟ್ಟಡಗಳ ನಿರ್ಮಾಣ ಕಾರ್ಯವನ್ನು ಕೈಗೆತ್ತಿಕೊಳ್ಳಲಾಗುವುದು. ಈ ಉದ್ದೇಶಕ್ಕಾಗಿ ಪ್ರಸಕ್ತ ಸಾಲಿನಲ್ಲಿ 10 ಕೋಟಿ ರುಗಳನ್ನು ಒದಗಿಸಲಾಗುವುದು. ವೇಗವಾಗಿ ಬೆಳೆಯುತ್ತಿರುವ ಬೆಂಗಳೂರು ನಗರ ಸಂಚಾರ ವ್ಯವಸ್ಥೆಯನ್ನು ಬಲಪಡಿಸುವ ನಿಟ್ಟಿನಲ್ಲಿ ಮತ್ತು ಮಹಿಳೆಯರ ಸುರಕ್ಷತೆ ಮತ್ತು ಭದ್ರತೆಯ ದೃಷ್ಟಿಯಿಂದ ಹೊಸದಾಗಿ 5 ಸಂಚಾರ ಪೊಲೀಸ್ ಠಾಣೆಗಳನ್ನು ಮತ್ತು 6 ಮಹಿಳಾ ಪೊಲೀಸ್ ಠಾಣೆಗಳನ್ನು ಸ್ಥಾಪಿಸಲು ಕ್ರಮ ವಹಿಸಲಾಗುವುದು. ನಗರದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಲು ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿರುವ ಪೊಲೀಸ್ ಠಾಣೆಗಳನ್ನು ಮತ್ತು ಕಚೇರಿಗಳನ್ನು ಬಲಪಡಿಸಲು 2 ಹಂತದ ವಿಧಾನಮಂಡಲದ ಕಲಾಪಗಳನ್ನು ಸುಗಮವಾಗಿ ನಡೆಸುವ ಉದ್ದೇಶದಿಂದ ಹಾಗೂ
ಇನ್ನು 2023-24ನೇ ಸಾಲಿನ ರಾಜ್ಯ ಬಜೆಟ್ ಮಂಡನೆ ಆರಂಭವಾಗಿದ್ದು, ಶಿವಮೊಗ್ಗದ ಜನತೆ ಈ ವಿಚಾರವಾಗಿ ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಕಂಡ ಅಚ್ಚುಮೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು 12 ಗಂಟೆಗೆ ಬಜೆಟ್ ಅನ್ನ ಕೊಟ್ಟಿದ್ದಾರೆ. ಇಡೀ ನಮ್ಮ ರಾಜ್ಯ ಹೇಳ್ದಂಗೆ ನಡೆದುಕೊಳ್ಳುವ ಸಿದ್ದರಾಮಯ್ಯನವರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದವರು ಏನ್ ಬಜೆಟ್ ಅಲ್ಲಿ ಕೊಟ್ಟಿದ್ದಾರೆ ಅಂದ್ರೆ, 1ನೇ ತರಗತಿಯಿಂದ 10ನೇ ತರಗತಿಯವರೆಗೂ ಮಕ್ಕಳಿಗೆ ಉಚಿತ ಮೊಟ್ಟೆ, ಹಾಲು, ಚಿಕ್ಕಿ, ಬಾಳೆಹಣ್ಣು. ನಂತರ ರೈತರಿಗೆ ಬಡ್ಡಿ ಇಲ್ದೇನೆ ಸಾಲ ಕೊಡ್ಬೇಕು ಬ್ಯಾಂಕ್ನವರು ಒಂದು. ಆಮೇಲೆ ರೇಷ್ಮೆ ಬೆಳೆಗಾರರಿಗೆ ಬಡ್ಡಿನೇ ಇಲ್ಲದೆ ರೇಷ್ಮೆ ಬೆಳೆಗಾರರಿಗೆ 4 ಲಕ್ಷದವರೆಗೆ ಸಾಲ ಕೊಡಬೇಕು, ಅದೊಂದು ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಮತ್ತೆ 4 ಜಿಲ್ಲೆಗಳಿಗೆ ಬಸ್ ಸ್ಟ್ಯಾಂಡ್, ಆಸ್ಪತ್ರೆ, ಕೊಡಗು, ಮಡಿಕೇರಿ, ಆಮೇಲೆ ಇನ್ಯಾವ್ಯಾವ್ದು ಜಿಲ್ಲೆ, 4 ಜಿಲ್ಲೆಗಳಿಗೆ ಆಸ್ಪತ್ರೆ ಉನ್ನತೀಕರಣ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಬಜೆಟ್ ಅಲ್ಲಿ ಹೇಳಿದ್ದಾರೆ. ಯಾಕೆಂದ್ರೆ ಯಾರು ಊಹಿಸಕ್ಕೆ ಆಗದೆ ಇರೋಂಥ ಬಜೆಟ್ ಅನ್ನ ಈ ಸರಿ ಮೊದಲನೇ ಬಜೆಟ್ ಅನ್ನ ನಮ್ಮ ಅಚ್ಚುಮೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ. ನಮಗೆಲ್ಲ ಜನಸಾಮಾನ್ಯರಿಗೂ ತಲುಪುವಂತ ಬಜೆಟ್ ತುಂಬಾ ಸಂತೋಷವಾಗಿದೆ ಸರ್. ನನ್ನ ಹೆಸರು ಸುವರ್ಣ ನಾಗರಾಜ್.
ನುಡಿದಂತೆ ನಡೆಯುವ ಸಾಮಾಜಿಕ ನ್ಯಾಯದೊಂದಿಗೆ ಅಭಿವೃದ್ಧಿಗೆ ಪೂರಕವಾದಂತಹ ಬಜೆಟ್ ಇದಾಗಿದೆ ಅಂತೇಳಿ ನಮ್ಮ ಭಾವನೆ. ಒಂದು ಕಡೆ ಕೈಗಾರಿಕಾ ಎಸ್ಟೇಟ್ಗಳನ್ನು ಪ್ರಾರಂಭ ಮಾಡಿಸಿಕೊಳ್ಳ, ಕೈಗಾರಿಕಾ ಕ್ಲಸ್ಟರ್ಗಳನ್ನು ಪ್ರಾರಂಭ ಮಾಡೋಕೆ ಚಿಂತನೆ, ಇನ್ನೊಂದು ಕಡೆ ಮೂಲಭೂತ ಸೌಕರ್ಯಗಳ ರಸ್ತೆ ಕಾಮಗಾರಿ, ಮೆಟ್ರೋ ರೈಲು ಮತ್ತು ವಿಮಾನ ನಿಲ್ದಾಣಗಳನ್ನು ಸ್ಥಾಪಿಸುವಂಥ ಕಾರ್ಯಗಳು, ಇನ್ನೊಂದು ಕಡೆ ಕಳೆದ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾಗ ತಾವೇ ಜಾರಿಗೆ ತಂದಂಥ ಹಲವಾರು ಭಾಗ್ಯ ಯೋಜನೆಗಳನ್ನು ಮತ್ತೆ ಮರುಜಾರಿಗೆ ತರುವ ಮೂಲಕ ಈಗಾಗಲೇ ಘೋಷಣೆ ಮಾಡಿರುವ ಗ್ಯಾರಂಟಿ ಯೋಜನೆಗಳ ಜೊತೆಗೆ ಅವೆಲ್ಲವನ್ನು ಸೇರಿಸಿ ಸಾಮಾಜಿಕ ನ್ಯಾಯವನ್ನು ಕೊಡೋ ಒಂದು ಚಿಂತನೆಯಲ್ಲಿ ಮಂಡಿಸಿದಂಥ ಬಜೆಟ್ ಇದಾಗಿದೆ ಅಂತೇಳಿ ನನ್ನ ಭಾವನೆ. ಆದರೆ ಇದಕ್ಕೆ ಬೇಕಾದಂಥ ರೆವೆನ್ಯೂ ಹೇಗೆ ಒಟ್ಟಾರೆ ಸಂಗ್ರಹಿಸ್ತಾರೆ ಅನ್ನೋದೇ ರಿಯಲ್ ಟೈಮಲ್ಲಿ ಕಷ್ಟ ಅಂತ ಅನಿಸುತ್ತೆ. ಅದೆಲ್ಲವೂ ಸರಿಯಾಗಿ ಸಮರ್ಪಕವಾಗಿ ಕಲೆಕ್ಷನ್ ಆದರೆ ಪರವಾಗಿಲ್ಲ, ಇಲ್ಲದೆ ಇದರಲ್ಲಿ ಕೆಲವರು ಯೋಜನೆಗಳನ್ನ ಕೈ ಬಿಡಬೇಕಾಗತ್ತೆ, ಇಲ್ಲ ಟ್ಯಾಕ್ಸ್ನ ಹೊರೆ ಮತ್ತಷ್ಟು ಜಾಸ್ತಿ ಮಾಡಬೇಕಾಗತ್ತೆ. ಉಳಿದಂತೆ ಬಜೆಟ್ ಸಾಮಾನ್ಯ ಜನರಿಗೆ ಪೂರಕವಾದಂಥ ಬಜೆಟನ್ನು ಮಂಡಿಸಿದ್ದಾರೆ ಅಂತೇಳಿ ಹೇಳಕ್ಕೆ ಬರ್ತೇನೆ. ನಾನು ಗೋಪಿನಾಥ್, ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಸುಮಾರು 14 ಬಾರಿ ಬಜೆಟ್ ಮಂಡಿಸಿರುವಂತಹ ಬಹಳ ಅನುಭವಿ ರಾಜಕಾರಣಿಯಾದಂತಹ ಶ್ರೀಯುತ ಸನ್ಮಾನ್ಯ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯನವರ ಬಜೆಟ್ನಲ್ಲಿ ಜನಸಾಮಾನ್ಯರು ಬಹಳಷ್ಟು ನಿರೀಕ್ಷೆಯನ್ನು ಹೊಂದಿದರು. ಆದರೆ ಎಲ್ಲೋ ಒಂದು ಮೂಲಭೂತ ಸೌಕರ್ಯ, ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಅಥವಾ ಕೃಷಿ ಆಧಾರಿತವಾಗಿ ಯಾವುದೇ ರೀತಿಯಾದಂಥ ಹೊಸ ಯೋಜನೆ ಆಗಲಿ ಒಂದು ಭರವಸೆಯ ಬಜೆಟ್ ಇದಾಗಲಿಲ್ಲ. ಅದು ಅಲ್ಲದೆ ಸುಮಾರು ಒಂದು ಗ್ಯಾರಂಟಿ ಯೋಜನೆಯನ್ನು ಅನುಷ್ಠಾನಗೊಳಿಸಲಿಕ್ಕೆ ಸುಮಾರು ಒಂದು 52,000 ಕೋಟಿ ಕ್ರೋಢೀಕರಿಸಲಿಕ್ಕೆ ಈ ಬಜೆಟ್ 32,000 ಕೋಟಿಯ ಡಿಫಿಸಿಟ್ ಬಜೆಟ್ ಆಗಿ ಹೊರಹೊಮ್ಮಿದೆ. ಸೊ ಬರುವಂಥ ದಿನಗಳಲ್ಲಿ ಈ 32,000 ಕೋಟಿ ಡಿಫಿಸಿಟ್ ಅನ್ನು ಸರಿದೂಗಿಸ್ಲಿಕ್ಕೆ ತೆರಿಗೆ ಹೆಚ್ಚಳ ಇನ್ನು ಹೆಚ್ಚು ಹೆಚ್ಚು ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗ್ಬೋದು. ಯಾಕಂದರೆ ಇದು ನಾವು ಏನು ನೋಡ್ತಾ ಇದೀವಿ, ಇದೊಂದು ಪಾರ್ಟ್ 1 ಬಜೆಟ್. ಬರುವಂಥ ದಿನಗಳಲ್ಲಿ ಇನ್ನು ಪಾರ್ಟ್ 2, ಪಾರ್ಟ್ 3 ಬಜೆಟ್ ತರಹ ಇನ್ನು ಅತಿ ಹೆಚ್ಚು ತೆರಿಗೆ ಹೆಚ್ಚಳ ನಿರೀಕ್ಷೆ ಕೂಡ ಜನಸಾಮಾನ್ಯರು ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಹಾಗೆ ಮತ್ತೊಂದು ಬಹಳ ವಿಶೇಷ ಅಂತಂದರೆ, ಎಲ್ಲೋ ಓಲೈಕೆ ರಾಜಕಾರಣ ಒಂದು ಇದು ಓಲೈಕೆಯ ಒಂದು ಬಜೆಟ್ ರೀತಿಯಲ್ಲಿ ಕಾಣ್ತಾ ಇದೆ. ಯಾವುದೋ ಒಂದು ತೀರಾ ಅತಿಯಾದ ಒಂದು ಪೋಲರೈಸ್ಡ್ ಬಜೆಟ್ ಆಗಿ ಯಾವುದೋ ಒಂದು ಸಮುದಾಯಕ್ಕೆ ಕ್ರೋಢೀಕರಣಿಸೋದ್ರಿಂದ ಇದೊಂದು ಉತ್ತಮ ಇಲ್ಲ ಕಳಪೆ ಬಜೆಟ್ ಅನ್ನೋದಕ್ಕಿಂತ ಒಂದು ಆತಂಕಕಾರಿ ಬಜೆಟ್ ಅಂತ ನನ್ನ ಅನಿಸಿಕೆ.